ಹಾಸನ ನಗರದ ಆರ್ಸಿ ರಸ್ತೆಯ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ಟಾರ್ಗೆಟ್ ವ್ಯಸನ ಮುಕ್ತ ಹಾಸನ ಸದೃಢ ಸಮಾಜ ನಿರ್ಮಾಣಕ್ಕಾಗಿ ಎಂಬ ಶೀರ್ಷಿಕೆಯ ಅಡಿ ಜಾಗೃತಿ ಅಭಿಯಾನ ನಡೆಯಿತು. ಹಾಸನ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಹಾಸನ ನಗರಸಭೆಯ ಸಹಯೋಗದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ನಾಮಫಲಕ ಸ್ಥಾಪನೆ, ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸುವ ಮಾತುಕತೆ ಮತ್ತು ಉಚಿತ ಟೆಲಿಮಾನಸ್ ಸೇವೆಯ ಬಗ್ಗೆ ಮಾಹಿತಿಯನ್ನ ನೀಡಲಾಯಿತು.
ಈ ಸಮಾಜಕ್ಕೆ ಕಂಟಕವಾಗಿರುವ ಮದ್ಯಪಾನ, ಮಾದಕ ದ್ರವ್ಯ, ಇತರ ಖಿನ್ನತೆಗಳಿಂದ ಒಳಗಾಗಿರೋನ್ನ ಅವರನ್ನ ಸರಿದಾರಿಗೆ ತರಲಿಕ್ಕೆ ಒಂದು ಸೂಕ್ತವಾದ ಮಾರ್ಗದರ್ಶನವನ್ನ ಈ ಕಾಲೇಜು ನೀಡ್ತಾ ಇದ್ದಾರೆ. ಈ ಕಾಲೇಜ್ ಹೆಸರೇ ಚೆನ್ನಾಗಿದೆ, ಟಾರ್ಗೆಟ್. ಬರೀ ವಿದ್ಯೆ ಒಂದು ಕೊಡೋದೇ ಟಾರ್ಗೆಟ್ ಅಲ್ಲ ಇವ್ರದ್ದು. ಸಮಾಜವನ್ನ ಸಮ ಸರಿದಾರಿಗೆ ತರುವುದು, ಸಮಾಜದ ಸ್ವಾಸ್ಥ್ಯವನ್ನ ಸ್ವಾಸ್ಥ್ಯ ಹಾಗೂ ಆರೋಗ್ಯಕರ ಸಮಾಜವನ್ನ ನಿರ್ಮಾಣ ಮಾಡುವುದರಲ್ಲಿ ಈ ಕಾಲೇಜಿನವರು ಮುಂಚೂಣಿಯಲ್ಲಿದ್ದಾರೆ. ಈ ಇವತ್ತು ಇದನ್ನ ಆ, ಈ ಅಡ್ವರ್ಟೈಸ್ ಬೋರ್ಡ್ ಹಾಕೋದರ ಮೂಲಕ ಆ, ಸಮಾಜ ಸಮಾಜದಲ್ಲಿ ಈ ಉತ್ತಮವಾದ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಮದ್ಯಪಾನ ಹಾಗೂ ವ್ಯಸನ ಮುಕ್ತವಾಗಲು ಇದು ಒಂದು ಒಳ್ಳೆ ಅವಕಾಶ. ಇದನ್ನ ಬಹಳ ಜನ ಓದಿ ತಿಳ್ಕೊಂಡು ಇದನ್ನ ಮುಕ್ತರಾಗಬಹುದು. ಇದನ್ನ ಬೇರೆ ಕಡೆ ಪ್ರಚಾರ ಮಾಡಿ ಎಲ್ಲರೂ ಇತರರು ಇವರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ಪ್ರಚಾರ ನೀಡಿದಲ್ಲಿ ನಾವು ನಮ್ಮ ಕೈಲಿ ಸಾಧ್ಯವಾದಷ್ಟು ಈ ಮದ್ಯಪಾನ ಮುಕ್ತರು ಹಾಗೂ ವ್ಯಸನಿಗಳನ್ನ ನಾವು ಕಡಿಮೆ ಮಾಡಬಹುದು.
ನಮ್ಮಲ್ಲಿ ಏನು ನಾವು ಬೆಳಿಗ್ಗೆ ಎದ್ದು ಪೇಪರಲ್ಲಿ, ಟಿವಿಲಿ ನೋಡ್ತಾ ಇರ್ತೀವಿ, ಕುಡಿದು ಗಲಾಟೆ ಮಾಡ್ಕೊಳ್ಳೋದು, ಹೊಡೆದಾಡೋದು, ಕೊಲೆಗಳು, ದರೋಡೆಗಳು ಹೆಚ್ಚಿಗೆ ಆಗ್ತಾ ಇದೆ. ಈ ಒಂದು ಒಳ್ಳೆ ಪ್ರಯತ್ನ ಇದು. ಈ ತರ ಪ್ರಯತ್ನಗಳು ಇನ್ನೂ ಹೆಚ್ಚೆಚ್ಚಿಗೆ ಆಗಿ ನಮ್ಮ ಸಮಾಜ ಸುಧಾರಿಸ್ಲಿ ಮತ್ತೆ ಇಂಥ ಒಂದು ಕೃತ್ಯಗಳು ಕಮ್ಮಿ ಆಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು.
ಆ, ಈಗಲೂ ಕೂಡ ಅಂದ್ರೆ ಹಲವಾರು ವರ್ಷಗಳಿಂದ ವ್ಯಸನ ಮುಕ್ತ ಕಾರ್ಯಕ್ರಮಗಳನ್ನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತೆ ನಮ್ಮ ಇಲಾಖೆ, ಪೊಲೀಸ್ ಇಲಾಖೆಯೊಂದಿಗೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇವ್ರದ್ದು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಆ ಒಂದು ಪ್ರಚಾರ ಮಾಡಿದ್ರೆ ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಸಹಕಾರ ಆಗುತ್ತೆ ಅಂತ ಹೇಳಿ ನಾನು ಬಯಸ್ತೇನೆ.
ಈ ಟೈಪ್ ಪ್ರೋಗ್ರಾಮ್ಗಳನ್ನು ಮಾಡೋದ್ರಿಂದ ಮಕ್ಕಳು ಮಾನಸಿಕ ಆರೋಗ್ಯದ ಬಗ್ಗೆ, ಸ್ಟ್ರೆಸ್ ಬಗ್ಗೆ, ಸ್ಟ್ರೆಸ್ ಗೊತ್ತುಂಟು ಅವರಿಗೆ, ಬಟ್ ಸ್ಟ್ರೆಸ್ ಯಾವ ರೀತಿ ಆಗುತ್ತೆ, ಅದರಿಂದ ಹೆಂಗೆ ಹೊರಗಡೆ ಬರಬೇಕು ಅನ್ನೋವಂಥದ್ದನ್ನು ಅವರು ರೂಪಕದ ಮುಖಾಂತರ ತೋರಿಸ್ಕೊಟ್ರು. ಮಕ್ಕಳಿಗೆ ಬರೀ ಥೆರಾಟಿಕಲಿ ನಾವು ಸ್ಪೀಚ್ ಮಾಡ್ತಾ ಹೋದಂಗೆ ಹೋದಂಗೆ ಅವರಿಗೆ ಬೋರ್ ಆಗುತ್ತೆ ಹೊರತು ಯಾವುದನ್ನು ಅವರು ತಲೆಗೆ ತಗೊಳ್ಳಲ್ಲ. ಬಟ್ ಅವರು ಆಟಗಳ ಮುಖಾಂತರ ಆಟಗಳ ಮುಖಾಂತರ ಮಕ್ಕಳಿಗೆ ಮನನ ಮಾಡುವ ಹಾಗೆ ತೋರಿಸ್ಕೊಟ್ರು. ಇದು ತುಂಬಾನೇ ಚೆನ್ನಾಗಿ ಬಂತು ಇವತ್ತಿನ ಪ್ರೋಗ್ರಾಮು. ಮತ್ತು ಇನ್ನೊಂದು ನಾನು ಅಡ್ವೈಸ್ ಮಾಡೋದು ಏನು ಅಂತಂದರೆ, ತಂಬಾಕು ಮುಕ್ತ ವ್ಯಸನ ಮತ್ತು ಡ್ರಗ್ಸ್ ಇಲ್ಲದೆ ಇರುವ ಹಾಗೆ ನಮ್ಮ ಹಾಸನವನ್ನು ರೂಪಿಸ್ಬೇಕು ಅಂತ ಹೇಳಿ ಇದೇನು ಅವರು ಥೀಮ್ ಇಟ್ಕೊಂಡಿದ್ದಾರೋ, ಇದಕ್ಕೆ ಒಂದು ಪೂರಕವಾಗಿ ಮಕ್ಕಳಲ್ಲಿ ಅವೇರ್ನೆಸ್ ಮೂಡ್ಸೋದಕ್ಕೆ, ಇನ್ ಕೇಸ್ ಅವರು ಫೋರ್ಸಿಬ್ಲಿನೋ ಅಥವಾ ಅವರು ಇನ್ನ ಅವರೇ ಒಂದು ಒತ್ತಾಯಕ್ಕೆ ಮಾಡಿದ್ದನೋ ಏನೋ ಒಂದು ಮಾಡಿ ಅವ್ರೇನು ಮಾಡಿರ್ತಾರೆ, ತಂಬಾಕು ಗುಟ್ಕಾಗಳನ್ನ ಏನಾದರೂ ತಗೊಂಡಿರ್ತಾರೆ. ಅದನ್ನ ಈಗ ಹೇಗೆ ಪೊಲೀಸರು ಡ್ರಿಂಕ್ಸ್ ಮಾಡಿಬಿಟ್ಟು ಗಾಡಿ ಓಡಾಡಿಸೋರಿಗೆ ಬಾಯಿಗಿಟ್ಟು ಮಷೀನನ್ನ ಚೆಕ್ ಮಾಡ್ತಾರೋ, ಅಂಥದ್ದೇ ಒಂದೊಂದು ಎಲ್ಲ ಸ್ಕೂಲ್ಗಳಿಗೂ ಒಂದೊಂದು ಮಷೀನ್ಗಳನ್ನು ಪ್ರೊವೈಡ್ ಮಾಡಿದರೆ ಹೆಲ್ತ್ ಆಫೀಸ್ನವರು, ಆ ಆ ಅವೇರ್ನೆಸ್ಗೋಸ್ಕರ ಮತ್ತು ಆ ಹೆದರಿಕೆಗೋಸ್ಕರ ಮಕ್ಕಳು ಆ ತಂಬಾಕನ್ನು ಯೂಸ್ ಮಾಡೋದನ್ನು ಅವ್ರೇನು ಮಾಡ್ತಾರೆ ಅಂತ ಹೇಳಿದರೆ ನಿಲ್ಲಿಸೋವಂಥ ಒಂದು ಕಾರ್ಯಕ್ರಮನೂ ಕೂಡ ಮಾಡಿಕೊಡ್ಬೋದು.
ಸ್ಮೋಕ್ ಮಾಡಬಾರ್ದು, ಡ್ರಿಂಕ್ಸ್ ಮಾಡಬಾರ್ದು, ಆಮೇಲೆ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಸಿಗ್ರೆಟ್, ಎಣ್ಣೆ ಕುಡಿಬಾರ್ದು, ನಾವು ಹಾಳಾಗ್ಬಾರ್ದು. ನಮ್ಮ ಹೆಲ್ತನ್ನ ನಾವು ಕ್ಲೀನಾಗಿ ನೋಡ್ಕೊಬೇಕು.
ಹೊರ್ಗ್ ಹೊರ್ಗಡೆ ಸ್ಮೋಕಿಂಗ್, ಫ್ರೆಂಡ್ಸ್ ಜೊತೆ ಎಲ್ಲ ಸೇರ್ಕೊಂಡು ಹಾಳಾಗಬಾರ್ದು ಅಂತ ಹೇಳ್ಕೊಟ್ರು.
ನಿನ್ನ ಹೆಸರೇನಪ್ಪ?
ಮನು K S.
ನಾನು ನಿರ್ಮಲಾ ಡಿ ಎಸ್ ಅಂತ. ನಾನು ಈ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಲ್ಲಿ ವೈಸ್ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಮತ್ತು ಈ ದಿನ ವಿಶೇಷತೆ ಏನು ಅಂತಂದರೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಸನ ಮತ್ತು ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ವಿಭಾಗ ಹಾಸನ ಇವರ ಸಹಯೋಗದೊಂದಿಗೆ ಟಾರ್ಗೆಟ್ ಪದವಿ ಪೂರ್ವ ಕಾಲೇಜು ಇವರ ಸಹಯೋಗದಲ್ಲಿ ನಮ್ಮಲ್ಲಿ ನಮ್ಮ ಮಕ್ಕಳಿಗೆ ಮಾನಸಿಕ ಅಂತ ಮಾದಕ ವಸ್ತು ವ್ಯಸನ ಮತ್ತು ಅಕ್ರಮ ಕಳ್ಳ ಸಾಗಾಣಿಕೆ ವಿರೋಧಿ ದಿನದ ಮಹತ್ವವನ್ನು ತಿಳಿಸ್ಕೊಟ್ರು. ಅದ್ರ ಜೊತೆಗೆ ಅಂತಾರಾಷ್ಟ್ರೀಯ ಮಾದಕ ವಸ್ತು ವ್ಯಸನ ಮತ್ತು ಕ ಅಕ್ರಮ ಕಳ್ಳ ಸಾಗಾಣಿಕೆ ವಿರೋಧಿ ದಿನ ಇವತ್ತಿತ್ತು. ಇವತ್ತಿಂದ ನವೆಂಬರ್ ಮೂವತ್ತೊಂದನೇ ತಾರೀಕುವರೆಗೆ ಈ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಆ ಟಾರ್ಗೆಟ್ ಪದವಿ ಪೂರ್ವ ಕಾಲೇಜಿನ ಎಲ್ಲ ಲೆಕ್ಚರರ್ಸ್ ಇಲ್ಲಿ ಬಂದಿದ್ದರು. ಅವರು ನಮ್ಮ ಮಕ್ಕಳಿಗೆ ಈ ದಿನದ ಮಹತ್ವವನ್ನು ಮತ್ತು ಈ ಮಾದಕ ವಸ್ತು ವ್ಯಸನದ ಆಗುಹೋಗುಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಮಕ್ಕಳು ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you.
ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇಲ್ಲಿ ಆಂಗ್ಲ ಭಾಷಾ ಶಿಕ್ಷಕಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಮ್ಮ ಶಾಲೆಗೆ ಆರೋಗ್ಯ ಇಲಾಖೆಯವರು ಮತ್ತು ಟಾರ್ಗೆಟ್ ಪಿ ಯು ಕಾಲೇಜಿನವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ಅದೇನು ಅಂದರೆ, ಅಂತಾರಾಷ್ಟ್ರೀಯ ಮಾದಕ ವಸ್ತು ವ್ಯಸನ ವಿರೋಧಿ ದಿನವನ್ನು ಇವತ್ತು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದರು. ಬಹಳ ಉಪಯುಕ್ತ ಉಪಯುಕ್ತವಾದ ಕಾರ್ಯಕ್ರಮ ಅನ್ನಿಸ್ತು ನನಗೆ. ಯಾಕೆಂತಂದರೆ ಪ್ರೌಢಶಾಲೆಯಲ್ಲಿರುವಂಥ ಮಕ್ಕಳು, ಅಂದರೆ ಪ್ರೌಢಾವಸ್ಥೆಯಲ್ಲಿರುವಂಥ ಮಕ್ಕಳಿಗೆ ಈ ಮಾದಕ ವಸ್ತು ಇಂದ ಆಗುವ ಅನಾಹುತಗಳು ಏನೇನು ಅನ್ನೋದನ್ನು ನಾವು ಆದಷ್ಟು ಕಾರ್ಯಕ್ರಮಗಳಲ್ಲಿ ನಮ್ಮ ಶಾಲೆಗಳಲ್ಲಿ ನಾವು ಹೇಳ್ತಾ ಇರ್ತೀವಿ. ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಆರೋಗ್ಯ ಇಲಾಖೆಯವರು ಹೇಳಿದ್ದು ಮಕ್ಕಳಿಗೆ ಒಂದು ರೀತಿ ಮನದಟ್ಟಾಯಿತು ಅಂತ ಅನ್ನಿಸ್ ಅನಿಸುತ್ತೆ ನನಗೆ. ಯಾಕೆಂದರೆ ಇಲ್ಲಿ ಓದಿ ಹೋದಂಥ ಕೆಲವು ಮಕ್ಕಳು, ಇಲ್ಲಿ ನಮ್ಮ ಶಾಲೆಗೆ ಬರುವಂಥ ಮಕ್ಕಳಲ್ಲಿ ಎಲ್ಲ ಪೋಷಕರು ಅಥವಾ ಸಮಾಜದ ಸುತ್ತಮುತ್ತಲಿನವರು ಒಳ್ಳೆಯ ಒಂದು ಸುಸ್ಥಿತಿಯಲ್ಲಿರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಎಲ್ಲ ಥರದ ಮಕ್ಕಳು ಕೂಡ ನಮ್ಮಲ್ಲಿಗೆ ಬರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಎಷ್ಟೋ ಜ ಎಷ್ಟೋ ಸರಿ ಪೋಷಕರಿಗೆ ಒಂದು ಈ ವ್ಯಸನಕ್ಕೆ ಒಳಗಾದವ್ರು ಇರ್ತಾರೆ, ಸುತ್ತಮುತ್ತಲಿನವರು ವ್ಯಸನಕ್ಕೆ ಒಳಗ ಒಳಗಾದವ್ರು ಇರ್ತಾರೆ. ಅದರಿಂದ ಸಾಕಷ್ಟು ಪ್ರಭಾವವನ್ನು ಬೀರಿ ಈಗಲೇ ಎಲ್ಲೋ ಒಂದು ಕಡೆ ಅದು ಆ ವ್ಯಸನಕ್ಕೆ ಬೀಳ್ತಾ ಇದ್ದಾರೇನೋ ಮಕ್ಕಳು ಅಂತ ನಮಗೆ ಅನ್ನಿಸ್ತಾ ಇರುತ್ತೆ. ಬಹಳ ಬೇಜಾರಾಗುತ್ತೆ, ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ಈ ಮಕ್ಕಳು ಈ ವ್ಯಸನಕ್ಕೆ ಒಳಗಾಗ್ತಾ ಇದ್ದಾರಲ್ಲ, ಅದರಿಂದ ಹೊರಗೆ ತರೋದು ಹೇಗೆ ಅನ್ನೋದು ನಮ್ಮ ಎಲ್ಲ ಶಿಕ್ಷಕರಲ್ಲಿ ಕಾಳೋ ಕಾಣುವಂಥ ಒಂದು ಕಾಳಜಿಯಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಸುವ್ಯವಸ್ಥಿತವಾಗಿ ನಮ್ಮ ಶಾಲೆಯಲ್ಲಿ ಅವರು ನಡೆಸ್ಕೊಟ್ರು. ಮತ್ತು ಕೆಲವು ಮಕ್ಕಳನ್ನೇ ಒಂದು ಚಟುವಟಿಕೆಗಳಿಗೆ ಒಳಪಡಿಸಿದ್ರು. ಯಾವ ರೀತಿ ಅದರಿಂದ ಮುಕ್ತವಾಗಿ ಹೊರಗೆ ಬರಬೇಕು, ಗೊಂದಲಗಳಿಂದ ಹೊರಗೆ ಬರಬೇಕು, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢತೆಯನ್ನು ಹೇಗೆ ಆ ಮಕ್ಕಳು ಕಾಪಾಡ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಹಳ ಮನವರಿಕೆ ಆಗುವಂತೆ ಬಹಳ ಸರಳ ರೀತಿಯಲ್ಲಿ ಅವರು ವಿವರಿಸಿದರು. ಅದು ಬಹಳ ಉಪಯುಕ್ತವಾದ ಕಾರ್ಯಕ್ರಮ. ಇದೇ ಒಂದು ಕಾರ್ಯಕ್ರಮವನ್ನು ಎಲ್ಲ ಒಂದು ಸಾಧ್ಯವಾದಷ್ಟು ಮಟ್ಟಿಗೆ ಈಗ ಪ್ರೌಢಾವಸ್ಥೆಯಿಂದ ಪಿ ಯು ಲೆವೆಲ್ವರೆಗೆ, ಅಲ್ಲಿ ಅಲ್ಲಿಂದ ಮುಂದೆ ಹೋದರೆ ಹೆಚ್ಚು ಕಮ್ಮಿ ಅವರಿಗೆ ತಿಳುವಳಿಕೆ ಬರುತ್ತೆ. ಆ ಮಕ್ಕಳಲ್ಲಿ ಹೆಚ್ಚು ಹೆಚ್ಚು ಒಂದು ಪ್ರಜ್ಞೆಯನ್ನು ಮೂಡಿಸಬೇಕು, ಅದರಿಂದ ಹೊರಗೆ ಬರಬೇಕು, ಆ ದುಶ್ಚಟಗಳಿಗೆ ತಾವು ಒಳಗಾಗಬಾರದು ಅನ್ನೋದನ್ನು ತಿಳಿ ಹೇಳಬೇಕು. ಇದು ಒಂದು ಬಹಳ ಎಲ್ಲ ಮಕ್ಕಳ ದೃಷ್ಟಿಯಿಂದ ಉಪಯುಕ್ತವಾದ ಕಾರ್ಯಕ್ರಮ ಅಂತ ನನಗೆ ಅನ್ನಿಸ್ತು. ಅದನ್ನು ನಡೆಸ್ಕೊಟ್ಟಂತಹ ಎಲ್ರಿಗೂ ಒಂದು ನಮ್ಮ ಶಾಲೆಯ ವತಿಯಿಂದ ಧನ್ಯವಾದಗಳು.